ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ದಶರಥ ಕೌಸಲ್ಯಾದೇವಿಯರ ಸಂವಾದವೆಂಬ 61ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮನು ವನವಾಸಕ್ಕೆ ಹೋದ ನಂತರ ಪುತ್ರನ ವಿಯೋಗದ ಕಾರಣದಿಂದಾಗಿ ಹಾಗೂ ಆತನೊಡನೆಯೇ ಸೊಸೆಯಾದ ಸೀತಾದೇವಿಯು ಹಾಗೂ ಇನ್ನೊಬ್ಬ ಪುತ್ರನಾದ ಲಕ್ಷ್ಮಣನು ಹೊರಟು ಹೋಗಿರುವುದರಿಂದ ಆ ದುಃಖದಲ್ಲಿಯೇ ಗೋಳಿಡುತ್ತಾ ಕೌಸಲ್ಯೆಯು ದಶರಥನನ್ನು ನಿಂದಿಸುತ್ತಿರುವಳು. ಆಮೇಲೆ ಕೌಸಲ್ಯಾದೇವಿಯು ತನ್ನ ಪತಿಯಾದ ದಶರಥರಾಯನನ್ನು ನೋಡಿ ಈ ಪ್ರಕಾರವಾಗಿ ಗೋಳಾಡಿದಳು. ಮಹಾರಾಜ, ಮೂರು ಲೋಕಗಳಲ್ಲಿಯೂ ಕೀರ್ತಿವಂತರಾದ ಅರಸುಗಳೆಲ್ಲರಿಗೂ ನೀನು ಪ್ರಧಾನನಾದ ಕೀರ್ತಿವಂತನು. ಶ್ರೀರಾಮನು ಸಮಸ್ತರೊಡನೆಯೂ ಪ್ರಿಯೋಕ್ತಿಗಳನ್ನೇ ನುಡಿಯುವವನು, ಸಮಸ್ತ ಪ್ರಾಣಿಗಳಲ್ಲಿಯೂ ದಯೆಯುಳ್ಳವನು. ಲಕ್ಷ್ಮಣನು ಅತಿ ಪರಾಕ್ರಮಿ. ಅಂತಹ ರಾಮಲಕ್ಷ್ಮಣರು ಸೀತಾದೇವಿಯೊಡನೆ ವನದಲ್ಲಿ ಹೇಗೆ ತಾನೇ ದುಃಖವನ್ನು ಅನುಭವಿಸುವರು? ಸುಕುಮಾರಾಂಗಿಯಾಗಿ ಯೌವನಸ್ಥೆಯಾದ ಸೀತಾದೇವಿಯು ಇಲ್ಲಿ ಸುಖವನ್ನು ಅನುಭವಿಸಿಕೊಂಡಿದ್ದಳು. ಈಗ ವನದಲ್ಲಿ ಅತಿ ಶೀತ ಅತಿ ಉಷ್ಣಗಳನ್ನು ಹೇಗೆ ತಾನೇ ಸಹಿಸಿಯಾಳು? ಮನೆಯಲ್ಲಿ ಅನೇಕ ಷಡ್ರಸೋಪೇತವಾದ ಆಹಾರವನ್ನು ತೆಗೆದುಕೊಂಡು ಸುಖವಾಗಿದ್ದ ಆ ದೇವಿಯು ವನದಲ್ಲಿ ಕಂದಮೂಲ ಫಲಾಹಾರಗಳನ್ನು ಮಾಡಿಕೊಂಡು ಹೇಗಿರುವಳು? ಗೀತ, ವೀಣಾ, ಮೃದಂಗ ಮೊದಲಾದವುಗಳ ಮಂಗಳ ಸ್ವರಗಳನ್ನು ಕೇಳಿಕೊಂಡಿದ್ದ ಸೀತಾದೇವಿಯು ವನವಾಸದಲ್ಲಿ ಭಯಂಕರವಾದ ತೋಳ, ವ್ಯಾಘ್ರ, ಸಿಂಹ ಮೊದಲಾದ ದುಷ್ಟ ಮೃಗಗಳ ಕಠೋರವಾದ ಧ್ವನಿಗಳನ್ನು ಹೇಗೆ ಕೇಳುವಳು? ಲಕ್ಷ್ಮಣ ಸಮೇತನಾದ ಶ್ರೀರಾಮನು ನಿಡಿದಾದ ಭುಜಗಳನ್ನು ತಲೆದಿಂಬು ಮಾಡಿಕೊಂಡು ಎಲ್ಲಿ ತಾನೇ ಶಯನ ಮಾಡುವನು? ಪದ್ಮದಂತೆ ಸುಂದರವಾದ ರಘುನಾಥನ ಮುಖವನ್ನು ಯಾವಾಗ ಕಾಣುವೆನು? ಅಕಟಕಟ, ನನ್ನ ಎದೆಯು ವಜ್ರಶಿಲೆಗೆ ಸಮಾನವಾದದ್ದು. ಅಲ್ಲದಿದ್ದರೆ ಶ್ರೀರಾಮನು ಹೋದ ತತ್ಕ್ಷಣದಲ್ಲಿಯೇ ಅನೇಕ ತುಂಡುಗಳಾಗಿ ಒಡೆದು ಹೋಗುತ್ತಿತ್ತು. ಮಹಾರಾಜ, ನನ್ನ ಮಕ್ಕಳನ್ನು ಸೊಸೆಯನ್ನು ಹೊರಡಿಸಿದೆ. ನಿನ್ನಿಂದ ಹೊರಡಿಸಲ್ಪಟ್ಟ ಅವರು ದೈನ್ಯದಿಂದ ವನದಲ್ಲಿ ಸಂಚರಿಸುತ್ತಿದ್ದಾರೆ. ನನ್ನ ಭಾಗ್ಯದಿಂದ ಶ್ರೀರಾಮನು 14 ವರ್ಷಗಳನ್ನು ತೀರಿಸಿ 15ನೆಯ ವರ್ಷದಲ್ಲಿ ತಿರುಗಿ ಬಂದರೂ ಭರತನು ಅನುಭವಿಸಿದ ರಾಜ್ಯಕೋಶಗಳನ್ನು ಎಂದಿಗೂ ಬಯಸನು. ಶ್ರಾದ್ದದಲ್ಲಿ ತಮ್ಮ ಬಂಧುಗಳಾದ ಬ್ರಾಹ್ಮಣರಿಗೆ ಮೊದಲು ಬಡಿಸಿ ಆಮೇಲೆ ಶಿಷ್ಟರನ್ನು ಭೋಜನಕ್ಕೆ ಬರಹೇಳಿದರೆ ದೇವತೆಗಳು ಶ್ರಾದ್ದದಲ್ಲಿಯ ಅನ್ನವನ್ನು ಮುಟ್ಟದಂತೆ ಆ ಶಿಷ್ಟರಾದ ಬ್ರಾಹ್ಮಣರು ಆ ಅನ್ನವನ್ನು ಮುಟ್ಟುವುದಿಲ್ಲ.
ತಮ್ಮನು ಆಳಿದ ರಾಜ್ಯವನ್ನು ಅಣ್ಣನು ಬಯಸುವುದು ಹೀನ ಕಾರ್ಯ. ಲೋಕದಲ್ಲಿ ಸಿಂಹರಾಜನು ಇತರ ಮೃಗಗಳ ಆಹಾರವನ್ನು ಬಯಸುವುದುಂಟೆ? ಆದ್ದರಿಂದ ಪುರುಷೋತ್ತಮನಾದ ಶ್ರೀರಾಮನು ತಮ್ಮನು ಅನುಭವಿಸಿದ, ಅಂದರೆ ಭರತನು ರಾಜ್ಯವನ್ನು ಅನುಭವಿಸಿದ ನಂತರ ಆ ರಾಜ್ಯವನ್ನು ಅಂಗೀಕರಿಸಲಾರನು. ಒಂದು ಯಜ್ಞದಲ್ಲಿ ಹೋಮಾರ್ಥವಾಗಿ ಸಂಪಾದಿಸಲ್ಪಟ್ಟ ಹವಿಸ್ಸು, ದರ್ಭೆ, ಪುರೋಷಾಡ, ಆಜ್ಯ, ಯೂಪಸ್ತಂಭಗಳು ಮತ್ತೊಂದು ಯಾಗಕ್ಕೆ ಸಲ್ಲುವುದಿಲ್ಲ. ಕನಿಷ್ಠನಾದ ಭರತನು ಅನುಭವಿಸಿದ ರಾಜ್ಯ ಕೋಶಗಳು ಶ್ರೀರಾಮನಿಗೆ ಅನುಭವಯೋಗ್ಯವಲ್ಲ. ತನ್ನ ಬಾಲವನ್ನು ಹಿಡಿದೆಳೆದರೆ ವ್ಯಾಘ್ರವು ಯಾವ ರೀತಿಯಲ್ಲಿ ಸಹಿಸಲಾರದು, ಆ ರೀತಿಯಲ್ಲಿ ವನಕ್ಕೆ ಕಳುಹಿಸಿದ ಅವಮಾನವನ್ನು ರಘುನಾಥನು ಸಹಿಸಲಾರನು. ಸಕಲ ಲೋಕದವರು ಕೂಡಿಯಾದರೂ ಯುದ್ಧದಲ್ಲಿ ಶ್ರೀರಾಮನಿಗೆ ಭಯವನ್ನು ಉಂಟು ಮಾಡಲಾರರು. ಧರ್ಮ ಮಾರ್ಗವನ್ನು ಕೈಗೊಂಡು ಲೋಕ ಧರ್ಮ ರಹಸ್ಯವನ್ನು ಬಲ್ಲ ಶ್ರೀರಾಮನು ಧರ್ಮ ಮಾರ್ಗದಲ್ಲಿಯೇ ನಡೆಯಬಲ್ಲನು. ಆತನು ಮಹಾಬಲವಂತನಾದವನು. ಚಿನ್ನದ ಮುಲಾಮು ಮಾಡಿದ ಅಂಬುಗಳನ್ನು ತೊಟ್ಟು ಪ್ರಳಯ ಕಾಲಾಗ್ನಿಯಂತೆ ಸಮಸ್ತ ಲೋಕಗಳನ್ನು ದಹಿಸಬಲ್ಲನು. ವೃಷಭದ ಹಾಗೆ ಲೋಹಿತ ವರ್ಣದ ಕಣ್ಣುಗಳುಳ್ಳವನಾಗಿ ಸಿಂಹದಂತೆ ಬಲವುಳ್ಳ ಶ್ರೀರಾಮನು ಕೋಪಿಸಿಕೊಂಡರೆ ಒಬ್ಬರೂ ಎದುರಾಗಿ ನಿಲ್ಲಲಾರರು. ದೊಡ್ಡ ಮೀನು ತನ್ನ ಮರಿಯಾದ ಚಿಕ್ಕ ಮೀನನ್ನು ನುಂಗುವಂತೆ ದಶರಥರಾಯನು ತನ್ನ ಮಗನಾದ ಶ್ರೀರಾಮನನ್ನು ವನವಾಸಕ್ಕೆ ಕಳುಹಿಸಿ ತಾನೇ ಕೆಟ್ಟನು ಎಂಬ ಅಪಕೀರ್ತಿಯು ನಿನಗೆ ಬಂದಿತು. ಧರ್ಮಿಷ್ಠನಾದ ನೀನು ಶ್ರೀರಾಮನನ್ನು ವನಕ್ಕೆ ಕಳುಹಿಸಿದೆ. ಸಮಸ್ತರಿಗೂ ನೀನೇ ಗತಿ. ಪತ್ನಿಗೆ ಗಂಡನೇ ಮೊದಲನೆಯ ಗತಿ, ಪುತ್ರನು ಎರಡನೆಯ ಗತಿ. ಹೆಂಡತಿ ಮಗನು ಇಲ್ಲದ ಪಕ್ಷದಲ್ಲಿ ಜ್ಞಾತಿಗಳೇ ರಕ್ಷಕರಲ್ಲದೆ ಬೇರೆ ಉಪಾಯವಿಲ್ಲ. ನೀನು ಕೈಕೇಯಿ ದೇವಿಯ ವಶವರ್ತಿಯಾದ ಮೇಲೆ ನನ್ನ ಭಾಗ್ಯಕ್ಕೆ ನೀನಿಲ್ಲ. ಆದರೂ ನಾನು ನಿನ್ನನ್ನು ಬಿಟ್ಟು ವನಕ್ಕೆ ಹೋಗಬಾರದು. ನಿನ್ನಿಂದ ಕೆಟ್ಟವಳು ನಾನೊಬ್ಬಳೇ ಅಲ್ಲ. ನಿನ್ನಿಂದ ನೀನು, ಸಮಸ್ತ ರಾಜ್ಯವು, ಸಮಸ್ತ ಮಂತ್ರಿಗಳು ಎಲ್ಲರೂ ಕೆಟ್ಟರು. ನಾನು ಕೆಟ್ಟೆನು, ನನ್ನ ಮಕ್ಕಳೂ ಕೆಟ್ಟರು. ಕೈಕೇಯಿ ದೇವಿಯೊಬ್ಬಳೇ ಸಂತುಷ್ಟ ಚಿತ್ತೆಯಾಗಿ ಬದುಕಲಿ ಎಂದು ಖಾರವಾಗಿ ನುಡಿಯುತ್ತಾಳೆ. ಈ ರೀತಿಯಾಗಿ ಕೌಸಲ್ಯಾದೇವಿಯು ದಶರಥನು ಮಾಡಿದ ಒಂದು ನಿರ್ಣಯದಿಂದಾಗಿ ಇಡೀ ಅಯೋಧ್ಯೆಯಲ್ಲಿರುವ ಪ್ರತಿಯೊಬ್ಬರೂ ಕೂಡ ಯಾವ ರೀತಿಯಲ್ಲಿ ಸಂತ್ರಸ್ತರಾಗಿರುವರು ಎಂಬುದನ್ನು ವಿವರಿಸುತ್ತಿರುವಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.